ಓಂ ಶಾಂತಿ. ಮುರಳಿಯ ದಿನಾಂಕ 8/5/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿದಾಗ ನೆನಪಿನ ಬಲ ಜಮಾ ಆಗುವುದು. ನೆನಪಿನ ಬಲದಿಂದ ತಾವು ಪೂರ್ತಿ ವಿಶ್ವದ ರಾಜ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಪ್ರಶ್ನೆ: ಯಾವ ಮಾತು ತಾವು ಮಕ್ಕಳ ವಿಚಾರದಲ್ಲಿ ಸ್ವಪ್ನದಲ್ಲಿಯೂ ಇರಲಿಲ್ಲ, ಅದು ಪ್ರಾಕ್ಟಿಕಲ್ ಆಗಿದೆ? ಉತ್ತರ: ನಿಮ್ಮ ಸ್ವಪ್ನದಲ್ಲಿಯೂ ವಿಚಾರದಲ್ಲಿಯೂ ಸಂಕಲ್ಪದಲ್ಲಿಯೂ ಇರಲಿಲ್ಲ. ನಾವು ಭಗವಂತನಿಂದ ರಾಜಯೋಗವನ್ನು ಕಲಿತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಉತ್ತರ: ನಿಮ್ಮ ಸ್ವಪ್ನ ಸಂಕಲ್ಪದಲ್ಲಿಯೂ ಸಹ ಇರಲಿಲ್ಲ. ನಾವು ಭಗವಂತನಿಂದ ರಾಜಯೋಗವನ್ನು ಕಲಿತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂಬುದು. ರಾಜ ಪದವಿಗಾಗಿ ವಿದ್ಯಾಭ್ಯಾಸವನ್ನು ಓದುತ್ತಿದ್ದೀರಾ. ಈಗ ತಮಗೆ ಅಪಾರವಾದ ಖುಷಿ ಇದೆ. ಸರ್ವಶಕ್ತಿವಂತ ತಂದೆಯಿಂದ ಬಲವನ್ನು ಪಡೆದು ನಾವು ಸತ್ಯಯುಗಿ ಸ್ವರಾಜ್ಯ ಅಧಿಕಾರಿಗಳಾಗುತ್ತೇವೆ ಎಂದು. ಓಂ ಶಾಂತಿ. ಇಲ್ಲಿ ಮಕ್ಕಳು ಕುಳಿತಿದ್ದೀರಾ ಅಭ್ಯಾಸಕ್ಕಾಗಿ. ವಾಸ್ತವದಲ್ಲಿ ಇಲ್ಲಿ ಕುಳಿತುಕೊಳ್ಳಬೇಕು ಯಾರೆಂದರೆ ಯಾರು ದೇಹಿ ಅಭಿಮಾನಿಯಾಗಿ ತಂದೆಯ ನೆನಪಿನಲ್ಲಿ ಇರುತ್ತಾರೆ. ಒಂದು ವೇಳೆ ನೆನಪಿನಲ್ಲಿ ಕುಳಿತುಕೊಂಡಿಲ್ಲವೆಂದರೆ ಅವರಿಗೆ ಶಿಕ್ಷಕರೆಂದು ಹೇಳಲಾಗುವುದಿಲ್ಲ. ನೆನಪಿನಲ್ಲಿ ಶಕ್ತಿ ಇರುವುದು, ಜ್ಞಾನದಲ್ಲಿ ಶಕ್ತಿ ಇರುವುದಿಲ್ಲ. ಇದಕ್ಕೆ ಹೇಳಲಾಗುವುದು ನೆನಪಿನ ಬಲ ಎಂದು. ಯೋಗ ಬಲ ಸನ್ಯಾಸಿಗಳ ಅಕ್ಷರವಾಗಿದೆ. ತಂದೆ ಕಷ್ಟದ ಅಕ್ಷರಗಳನ್ನು ಬಳಸುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಹೇಗೆ ಚಿಕ್ಕ ಮಕ್ಕಳು ತಂದೆ ತಾಯಿಯನ್ನು ನೆನಪು ಮಾಡುತ್ತಾರೆ ಅಲ್ವಾ? ಅವರಂತೂ ದೇಹಧಾರಿಗಳು. ತಾವು ಮಕ್ಕಳು ವಿಚಿತ್ರವಾಗಿದ್ದೀರಾ. ಈ ಚಿತ್ರ ಇಲ್ಲಿ ನಿಮಗೆ ಸಿಗುವುದು. ತಾವು ಇರುವಂತಹದ್ದು ವಿಚಿತ್ರ ದೇಶದಲ್ಲಿ, ಅಲ್ಲಿ ಚಿತ್ರ ಇರುವುದಿಲ್ಲ. ಮೊಟ್ಟ ಮೊದಲು ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನಾವಂತೂ ಆತ್ಮ ಆಗಿದ್ದೇವೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ, ದೇಹಿ ಅಭಿಮಾನಿ ಆಗಿರಿ. ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ತಾವು ನಿರ್ವಾಣ ದೇಶದಿಂದ ಬಂದಿದ್ದೀರಾ, ಅದು ತಾವೆಲ್ಲ ಆತ್ಮರ ಮನೆಯಾಗಿದೆ. ಇಲ್ಲಿ ಪಾತ್ರ ಮಾಡಲು ಬಂದಿದ್ದೀರಾ. ಮೊಟ್ಟ ಮೊದಲು ಯಾರು ಬರುತ್ತಾರೆ ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಾ, ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಜ್ಞಾನ ಇರುವವರು ಪ್ರಪಂಚದಲ್ಲಿ ಯಾರೂ ಇಲ್ಲ. ಈಗ ತಂದೆ ಹೇಳುತ್ತಾರೆ, ಏನೆಲ್ಲ ಶಾಸ್ತ್ರಗಳು ಮುಂತಾದವನ್ನ ಓದಿದ್ದೀರಾ ಅದೆಲ್ಲವನ್ನು ಮರೆಯಿರಿ. ಶ್ರೀಕೃಷ್ಣನ ಮಹಿಮೆ, ಅವರ ಮಹಿಮೆ ಇವರ ಮಹಿಮೆ ಅಂತ ಎಲ್ಲರ ಮಹಿಮೆ ಎಷ್ಟು ಮಾಡುತ್ತಾರೆ, ಗಾಂಧೀಜಿಗೂ ಎಷ್ಟು ಮಹಿಮೆ ಮಾಡುತ್ತಾರೆ, ಹೇಗೆ ರಾಮರಾಜ್ಯವನ್ನ ಸ್ಥಾಪನೆ ಮಾಡಿ ಹೋದರು ಎಂಬ ಹಾಗೆ. ಆದರೆ ಶಿವ ಭಗವಾನು ವಾಚವಾಗಿದೆ. ಆದಿ ಸನಾತನ ರಾಜ ರಾಣಿಯ ರಾಜ್ಯದ ಏನು ನಿಯಮವಿತ್ತು, ತಂದೆ ರಾಜಯೋಗವನ್ನು ಕಲಿಸಿ ರಾಜ ರಾಣಿ ಮಾಡಿದ್ದರು. ಆ ಈಶ್ವರಿಯ ರೀತಿ ಪದ್ಧತಿಯನ್ನೇ ಮುರಿದು ಬಿಟ್ಟಿದ್ದಾರೆ. ಅವ್ರು ಹೇಳಿದ್ರು ರಾಜ್ಯ ಬೇಡ, ನಮಗೆ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಬೇಕು ಎಂದು. ಈಗ ಏನ್ ಸ್ಥಿತಿಯಾಗಿದೆ ನೋಡಿ, ದುಃಖವೇ ದುಃಖ, ಜಗಳಗಳು, ಯುದ್ಧಗಳು ನಡೆಯುತ್ತಿವೆ, ಅನೇಕ ಮತಗಳಾಗಿವೆ. ಈಗ ತಾವು ಮಕ್ಕಳು ಶ್ರೀಮತದಂತೆ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮಲ್ಲಿ ಅಷ್ಟು ಶಕ್ತಿ ಇದೆ. ಅಲ್ಲಿ ಯುದ್ಧ ಮಾಡಲಿಕ್ಕೆ ಅಸ್ತ್ರಶಸ್ತ್ರಗಳ ಅವಶ್ಯಕತೆ ಏನೂ ಇರುವುದಿಲ್ಲ, ಭಯದ ಮಾತೇ ಇರುವುದಿಲ್ಲ. ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು, ಅದ್ವೈತ ರಾಜ್ಯ ಇತ್ತು, ಎರಡಿರ್ಲಿಲ್ಲ ಅಲ್ವಾ? ಎರಡು ಕೈ ಇದ್ರೆ ಹೊಡೆದ್ರೆ ತಾನೇ ಚಪ್ಪಾಳೆ ಆಗತ್ತೆ. ಅದಕ್ಕೆ ಹೇಳಲಾಗತ್ತೆ ಅದ್ವೈತ ರಾಜ್ಯ ಎಂದು. ತಂದೆ ತಾವು ಮಕ್ಕಳನ್ನು ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ನಂತರ ದ್ವೈತದಿಂದ ದೈತ್ಯ ಆಗ್ಬಿಡ್ತೀರಾ ರಾವಣನ ಮೂಲಕ ದ್ವಾಪರ ಯುಗದಿಂದ. ಈಗ ತಂದೆ ದೇವತೆಗಳನ್ನಾಗಿ ಮಾಡ್ತಾರೆ ಅರ್ಧ ಕಲ್ಪಕ್ಕೋಸ್ಕರ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಭಾರತವಾಸಿಗಳು ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ನಿಮಗೆ ವಿಶ್ವದ ರಾಜ್ಯ ಕೇವಲ ನೆನಪಿನ ಬಲದಿಂದ ಸಿಕ್ಕಿತ್ತು, ಈಗ ಪುನಃ ಸಿಗುತ್ತಿದೆ. ಕಲ್ಪ ಕಲ್ಪವೂ ಸಿಗುವುದು ಕೇವಲ ನೆನಪಿನ ಬಲದಿಂದ. ವಿದ್ಯಾಭ್ಯಾಸದಲ್ಲಿಯೂ ಬಲವಿದೆ. ಹೇಗೆ ಬ್ಯಾರಿಸ್ಟರ್ ಆಗ್ತಾರೆ ಅಂದಾಗ ಬಲ ಇರುತ್ತೆ ಅಲ್ವಾ, ನಾವು ವಕೀಲರು ಎಂದು. ಅದೆಲ್ಲ ಪಾಯಿ ಪೈಸೆಯ ಬಲವಾಗಿದೆ. ತಾವು ಯೋಗ ಬಲದಿಂದ ವಿಶ್ವದ ಮೇಲೆ ರಾಜ್ಯ ಮಾಡುತ್ತೀರಾ. ಸರ್ವಶಕ್ತಿವಂತ ತಂದೆಯಿಂದ ಬಲ ಸಿಗುವುದು. ನೀವು ಹೇಳುತ್ತೀರಾ, ಬಾಬಾ ನಾವು ಕಲ್ಪಕಲ್ಪವೂ ತಮ್ಮಿಂದ ಸತ್ಯಯುಗದ ಸ್ವರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ, ಮತ್ತೆ ಕಳೆದುಕೊಳ್ಳುತ್ತೇವೆ, ಮತ್ತೆ ಪಡೆಯುತ್ತೇವೆ. ನಿಮಗೆ ಪೂರ್ತಿ ಜ್ಞಾನ ಸಿಕ್ಕಿದೆ. ಈಗ ನಾವು ಶ್ರೀಮತದಂತೆ ಶ್ರೇಷ್ಠ ವಿಶ್ವದ ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುತ್ತೇವೆ. ವಿಶ್ವವೂ ಶ್ರೇಷ್ಠವಾಗುವುದು. ಈ ರಚಯಿತ ಮತ್ತು ರಚನೆಯ ಜ್ಞಾನ ನಿಮಗೆ ಈಗ ಇದೆ. ಈ ಲಕ್ಷ್ಮೀನಾರಾಯಣರಿಗೂ ಸಹ ಜ್ಞಾನ ಇರಲಿಲ್ಲ, ನಾವು ರಾಜ್ಯ ಹೇಗೆ ಪಡೆದೆವು ಎಂದು. ಇಲ್ಲಿ ತಾವು ಓದುತ್ತೀರಾ, ನಂತರ ಹೋಗಿ ರಾಜ್ಯ ಮಾಡುತ್ತೀರಾ. ಕೆಲವರು ಒಳ್ಳೆಯ ಧನವಂತರ ಮನೆಯಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ. ಆಗ ಹೇಳುತ್ತಾರೆ, ಇವರು ಇಂದಿನ ಜನ್ಮದಲ್ಲಿ ಏನೋ ಒಳ್ಳೆಯ ಕರ್ಮ ಮಾಡಿರಬಹುದು, ದಾನ ಪುಣ್ಯ ಮಾಡಿರಬಹುದು, ಅದಕ್ಕಾಗಿ ಈ ಜನ್ಮದಲ್ಲಿ ಒಳ್ಳೆಯ ಮನೆತನ ಸಿಕ್ಕಿದೆ ಎಂದು. ಎಂತಹ ಕರ್ಮ ಮಾಡಿರುತ್ತೇವೆ ಅಂತಹ ಜನ್ಮ ಸಿಗುವುದು. ಈಗಂತೂ ಇದು ರಾವಣನ ರಾಜ್ಯವಾಗಿದೆ. ಇಲ್ಲಿ ಏನೆಲ್ಲ ಕರ್ಮ ಮಾಡುತ್ತೀರಾ ಅದು ವಿಕರ್ಮವಾಗುವುದು. ಮೆಟ್ಟಿಲನ್ನು ಇಳಿಯಲೇಬೇಕು. ಎಲ್ಲದಕ್ಕಿಂತ ದೊಡ್ಡ ಶ್ರೇಷ್ಠಾತಿ ಶ್ರೇಷ್ಠ ದೇವಿ ದೇವತಾ ಧರ್ಮದವರೇ ಮೆಟ್ಟಿಲು ಇಳಿಯುತ್ತಲೇ ಬರುತ್ತೀರಾ. ಸತೋ ರಜೋ ತಮೋನಲ್ಲಿ ಬರಬೇಕಾಗುವುದು. ಪ್ರತಿಯೊಂದು ವಸ್ತು ಹೊಸದರಿಂದ ಹಳೆಯದು ಆಗಲೇಬೇಕು. ಅಂದಾಗ ಈಗ ತಾವು ಮಕ್ಕಳಿಗೆ ಅಪಾರವಾದ ಖುಷಿ ಇರಬೇಕು. ನಿಮ್ಮ ವಿಚಾರದಲ್ಲಿ ಅಂದರೆ ಸ್ವಪ್ನ ಸಂಕಲ್ಪದಲ್ಲಿಯೂ ಕೂಡ ಇರಲಿಲ್ಲ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು. ಭಾರತವಾಸಿಗಳು ತಿಳಿದುಕೊಂಡಿದ್ದಾರೆ, ಈ ಲಕ್ಷ್ಮೀನಾರಾಯಣರ ಪೂರ್ತಿ ರಾಜ್ಯ ವಿಶ್ವದ ಮೇಲೆ ಇತ್ತು, ಪೂಜ್ಯರಾಗಿದ್ದರು, ಅನಂತರ ಪೂಜಾರಿಗಳಾದರು. ಗಾಯನವೂ ಇದೆ, ನೀವೇ ಪೂಜ್ಯರು ನೀವೇ ಪೂಜಾರಿಗಳು ಎಂದು. ಈಗ ನಿಮ್ಮ ಬುದ್ಧಿಯಲ್ಲಿ ಇದು ಇರಬೇಕು. ಈ ನಾಟಕವಂತೂ ಬಹಳ ಅದ್ಭುತವಾಗಿದೆ. ಹೇಗೆ ನಾವು 84 ಜನ್ಮಗಳನ್ನು ಪಡೆದುಕೊಳ್ಳುತ್ತೇವೆ ಎಂಬುದನ್ನು ಯಾರು ತಿಳಿದುಕೊಂಡಿಲ್ಲ. ಶಾಸ್ತ್ರಗಳಲ್ಲಿ 84 ಲಕ್ಷ ಜನ್ಮಗಳನ್ನು ಹೇಳಿದ್ದಾರೆ. ತಂದೆ ಹೇಳುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದ ಸುಳ್ಳು ಕತೆಗಳಾಗಿವೆ. ರಾವಣ ರಾಜ್ಯ ಅಲ್ವಾ? ರಾಮರಾಜ್ಯ ಮತ್ತು ರಾವಣ ರಾಜ್ಯ ಹೇಗಾಗುವುದು? ಇದನ್ನು ತಾವು ಮಕ್ಕಳ ವಿನಃ ಮತ್ಯಾರ ಬುದ್ಧಿಯಲ್ಲಿಯೂ ಕೂಡ ಇಲ್ಲ, ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ರಾವಣನನ್ನು ಪ್ರತಿ ವರ್ಷ ಸುಡುತ್ತಾರೆ ಅಂದಾಗ ಶತ್ರು ಅಲ್ವಾ? ಪಂಚವಿಕಾರಗಳು ಮನುಷ್ಯರ ಶತ್ರುಗಳಾಗಿವೆ. ರಾವಣ ಯಾರು, ಏಕೆ ಸುಡುತ್ತಾರೆ ಎಂಬುದನ್ನು ಯಾರು ತಿಳಿದುಕೊಂಡಿಲ್ಲ. ಯಾರು ತಮ್ಮನ್ನು ತಾವು ಸಂಗಮಯುಗಿಗಳೆಂದು ತಿಳಿದುಕೊಳ್ಳುತ್ತಾರೆ ಅವರ ಸ್ಮೃತಿಯಲ್ಲಿ ಇರುತ್ತದೆ, ಈಗ ನಾವು ಪುರುಷೋತ್ತಮರಾಗುತ್ತಿದ್ದೇವೆ. ಭಗವಂತ ನಮಗೆ ರಾಜಯೋಗವನ್ನು ಕಲಿಸಿ ನರನಿಂದ ನಾರಾಯಣ, ಭ್ರಷ್ಟಾಚಾರಿಗಳಿಂದ ಶ್ರೇಷ್ಠಾಚಾರಿಗಳನ್ನಾಗಿ ಮಾಡುತ್ತಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮನ್ನು ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತಂದೆ ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ಭಗವಂತ ಸ್ವಯಂ ನಮಗೆ ಓದಿಸುತ್ತಿದ್ದಾರೆ ಅಂದಾಗ ಎಷ್ಟು ಅಪಾರವಾದ ಖುಷಿ ಇರಬೇಕು. ಶಾಲೆಯಲ್ಲಿ ವಿದ್ಯಾರ್ಥಿಗಳ ಬುದ್ಧಿಯಲ್ಲಿರುತ್ತೆ ಅಲ್ವಾ, ನಾವು ವಿದ್ಯಾರ್ಥಿಗಳಾಗಿದ್ದೇವೆಂದು. ಅಲ್ಲಂತೂ ಕಾಮನ್ ಟೀಚರ್ ಓದಿಸುವವರಿರುತ್ತಾರೆ, ಇಲ್ಲಂತೂ ನಿಮಗೆ ಭಗವಂತ ಓದಿಸುತ್ತಾರೆ. ಯಾವಾಗ ವಿದ್ಯಾಭ್ಯಾಸದಿಂದ ಅಷ್ಟು ಶ್ರೇಷ್ಠ ಪದವಿ ಸಿಗತ್ತೆ ಅಂದಾಗ ಎಷ್ಟು ಚೆನ್ನಾಗಿ ಓದಬೇಕು. ಇರೋದು ಬಹಳ ಸಹಜ, ಕೇವಲ ಬೆಳಗ್ಗೆ ಅರ್ಧ ಮುಕ್ಕಾಲು ಗಂಟೆ ಓದಬೇಕಾಗಿರುವುದು. ಇಡೀ ದಿನ ವ್ಯಾಪಾರ ವ್ಯವಹಾರದಲ್ಲಿ ನೆನಪು ಮರೆತು ಹೋಗುತ್ತದೆ, ಕೆಲಸ ಕಾರ್ಯಗಳಲ್ಲಿ ತಂದೆಯನ್ನ ಮರೆಯುತ್ತೀರಾ. ಆದ್ದರಿಂದ ಇಲ್ಲಿ ಬೆಳಗ್ಗೆ ಬಂದು ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ. ಹೇಳಲಾಗುವುದು, ಬಾಬಾರವರನ್ನ ಬಹಳ ಪ್ರೇಮದಿಂದ ನೆನಪು ಮಾಡಿ, ಬಾಬಾ ನೀವು ನಮಗೆ ಓದಿಸಲು ಬಂದಿದ್ದೀರಾ, ಈಗ ನಮಗೆ ಗೊತ್ತಿದೆ ನೀವು 5000 ವರ್ಷಗಳ ನಂತರ ಬಂದು ಓದಿಸುತ್ತಿದ್ದೀರಾ. ಬಾಬಾರವರ ಬಳಿ ಮಕ್ಕಳು ಬರುತ್ತಾರೆ ಅಂದಾಗ ಬಾಬಾ ಕೇಳುತ್ತಾರೆ, ಮೊದಲು ಎಂದಾದರೂ ಮಿಲನ ಮಾಡಿದ್ದೀರಾ? ಇಂತಹ ಪ್ರಶ್ನೆ ಯಾವುದೇ ಸಾಧು ಸಂತರು ಎಂದಿಗೂ ಕೇಳಲು ಸಾಧ್ಯವಿಲ್ಲ.
ಅಲ್ಲಂತೂ ಸತ್ಸಂಗಗಳಲ್ಲಿ ಯಾರು ಬೇಕಾದರೂ ಹೋಗಿ ಕುಳಿತುಕೊಳ್ಳಬಹುದು. ಅನೇಕರನ್ನ ನೋಡಿ ಎಲ್ಲರೂ ಒಳಗೆ ಹೋಗುತ್ತಾರೆ, ಸತ್ಸಂಗಗಳಲ್ಲಿ ಹೋಗುತ್ತಾರೆ. ನೀವು ಸಹ ಈಗ ತಿಳಿದುಕೊಂಡಿದ್ದೀರಾ, ನಾವು ಗೀತೆ ರಾಮಾಯಣ ಎಲ್ಲವನ್ನು ಎಷ್ಟು ಖುಷಿಯಿಂದ ಹೋಗಿ ಕೇಳುತ್ತಿದ್ದೆವು. ಏನೂ ಅರ್ಥವಾಗುತ್ತಿರಲಿಲ್ಲ, ತಿಳುವಳಿಕೆ ಏನೂ ಇರಲಿಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಖುಷಿಯಾಗಿತ್ತು. ಬಹಳ ಖುಷಿಯಿಂದ ನೃತ್ಯ ಮಾಡುತ್ತಿದ್ದೆವು. ಆದರೆ ಮತ್ತೆ ಕೆಳಗೆ ಇಳಿಯುತ್ತಲೇ ಬಂದೆವು. ವಿಧ ವಿಧವಾದ ಹಠಯೋಗಗಳನ್ನು ಮಾಡುತ್ತಿದ್ದೆವು. ಆರೋಗ್ಯಕ್ಕಾಗಿ ಅದೆಲ್ಲವೂ ಮಾಡುತ್ತಾರೆ ಅಂದಾಗ ತಂದೆ ತಿಳಿಸುತ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದ ರೀತಿ ಪದ್ಧತಿಯಾಗಿದೆ. ರಚಯಿತ ಮತ್ತು ರಚನೆಯನ್ನ ಯಾರು ತಿಳಿದುಕೊಂಡಿಲ್ಲ ಅಂದಾಗ ಬಾಕಿ ಇನ್ನೇನಿದೆ? ರಚಯಿತ ರಚನೆಯನ್ನೇ ತಿಳಿದುಕೊಂಡಿಲ್ಲವೆಂದರೆ ಏನಿರುತ್ತೆ? ಇಲ್ಲಿ ನೀವು ರಚಯಿತ ಮತ್ತು ರಚನೆಯನ್ನ ತಿಳಿದುಕೊಳ್ಳುವುದರಿಂದ ಏನಾಗುತ್ತೀರಾ? ತಿಳಿದುಕೊಳ್ಳದೇ ಇದ್ದರಿಂದ ತಾವೇನಾಗಿದ್ದೀರಿ? ತಾವು ತಿಳಿದುಕೊಳ್ಳುವುದರಿಂದ ಸಾಲ್ವೆಂಟ್ ಆಗುತ್ತೀರಾ? ತಿಳಿದುಕೊಳ್ಳದೇ ಇರುವುದರಿಂದ ಅದೇ ಭಾರತವಾಸಿಗಳು ಇನ್ಸಾಲ್ವೆಂಟ್ ಆಗಿದ್ದಾರೆ, ಸುಳ್ಳು ಹೇಳುತ್ತಿರುತ್ತಾರೆ. ಏನೆಲ್ಲ ಪ್ರಪಂಚದಲ್ಲಿ ನಡೆಯುತ್ತಿದೆ, ಎಷ್ಟು ಹಣ ಚಿನ್ನ ಎಲ್ಲ ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅಲ್ಲಂತೂ ನಾವು ಚಿನ್ನದ ಮಹಲ್ಲುಗಳಲ್ಲಿ ಇರುತ್ತೇವೆ. ಅಲ್ಲೆಲ್ಲ ಚಿನ್ನದ ಮಹಲ್ಲುಗಳನ್ನು ನಿರ್ಮಾಣ ಮಾಡಲಾಗುವುದು. ಇಲ್ಲಿ ವಕೀಲರಾಗುವ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಎಷ್ಟು ಖುಷಿ ಇರುತ್ತೆ ಒಳಗಡೆ. ನಾವು ಈ ಪರೀಕ್ಷೆ ಪಾಸ್ ಮಾಡಿ ಈ ರೀತಿಯ ಮಾಡ್ತೇವೆ, ಮನೆ ಕಟ್ತೇವೆ, ಹಣ ಸಂಪಾದನೆ ಮಾಡುತ್ತೇವೆ ಎಂದು. ನಿಮಗ್ಯಾಕೆ ಬುದ್ಧಿಯಲ್ಲಿ ಬರುವುದಿಲ್ಲ ನಾವು ಸ್ವರ್ಗದ ರಾಜಕುಮಾರ ಕುಮಾರಿಯರಾಗಲು ಓದುತ್ತಿದ್ದೇವೆ ಎಂದು? ಎಷ್ಟು ಖುಷಿ ಇರಬೇಕು. ಆದರೆ ಹೊರಗೆ ಹೋದ ಕೂಡಲೇ ಆ ಒಂದು ಖುಷಿಯೇ ಮಾಯವಾಗುವುದು. ಚಿಕ್ಕ ಚಿಕ್ಕ ಮಕ್ಕಳು ಈ ಜ್ಞಾನದಲ್ಲಿ ತೊಡಗುತ್ತಾರೆ. ಸಂಬಂಧಿಕರಿಗೇನು ಅರ್ಥವೇ ಆಗುವುದಿಲ್ಲ. ಹೇಳ್ತಾರೆ ಇದು ಜಾದು, ಇವರು ಜಾದು ಮಾಡ್ತಾರೆ ಎಂದು ಹೇಳ್ತಾರೆ. ನಾವು ವಿದ್ಯೆ ಓದ್ಲಿಕ್ಕೆ ಬಿಡಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ಬಿಡಲ್ಲ ಎಂದು. ಅಂತಹ ಪರಿಸ್ಥಿತಿಯಲ್ಲಿ ಎಲ್ಲಿವರೆಗೆ ಅವರು ಬಾಲ್ಯಾವಸ್ಥೆಯಲ್ಲಿರ್ತಾರೆ, ಕೌಮಾರ ಅಂದರೆ 18 ವರ್ಷಗಳಾಗಿರುವುದಿಲ್ಲ, ಅಲ್ಲಿಯವರೆಗೆ ತಂದೆ ತಾಯಿ ಹೇಳುವುದನ್ನು ಕೇಳಬೇಕಾಗತ್ತೆ. ನಾವು ಇಲ್ಲಿ ಕರ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಪ್ಪ ಅಮ್ಮನ ಮಾತನ್ನ ಮಕ್ಕಳು ಕೇಳಬೇಕಾಗತ್ತೆ. ಇಲ್ಲಿನೂ ಸಹ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಇಲ್ಲಾಂದ್ರೆ ಬಹಳ ಜಗಳ ಕಲಹ ಆಗತ್ತೆ. ಪ್ರಾರಂಭದಲ್ಲಿ ಎಷ್ಟು ಕಿಟ್ಪಿಟ್ಟಾಯಿತು. ಮಕ್ಕಳು ಹೇಳ್ತಾ ಇದ್ರು ನಮ್ಗೆ 18 ವರ್ಷ ಆಗಿದೆ ಅಂತ. ಅಪ್ಪ ಹೇಳ್ತಾ ಇದ್ರು ಇಲ್ಲ, ಇನ್ನು 16 ವರ್ಷ.
ಇನ್ನು ಬಾಲ್ಯಾವಸ್ಥೆಯಲ್ಲಿ ಇದ್ದಾರೆ ಅಂತ ಜಗಳ ಆಗ್ಬಿಡ್ತಾ ಇತ್ತು, ಹಿಡ್ಕೊಂಡು ಹೋಗ್ತಾ ಇದ್ರು. ಯಾವಾಗ ಚಿಕ್ಕ ಮಕ್ಕಳಿದ್ದಾರೆ, 18 ವರ್ಷ ಆಗಿಲ್ಲ, ಮೆಚೂರ್ಡ್ ಇಲ್ಲ ಅಂತ ಅಂದಾಗ ತಂದೆಯ ಮಾತಿನಂತೆ, ತಂದೆ ತಾಯಿಯ ಆಜ್ಞೆಯಂತೆ ನಡೆಯಬೇಕಾಗತ್ತೆ. ಒಂದ್ ವೇಳೆ 18 ವರ್ಷ ಆಗಿದೆ, ಮೆಚೂರ್ ಇದ್ದಾರೆ ಅಂತ ಅಂದಾಗ ಏನ್ ಬೇಕು ಅವರಿಷ್ಟದಂತೆ ಮಾಡಬಹುದು, ನಿಯಮ ಇದೆ ಅಲ್ವಾ? ತಂದೆ ಹೇಳುತ್ತಾರೆ, ತಾವು ಯಾವಾಗ ತಂದೆಯ ಬಳಿ ಬರುತ್ತೀರಾ ಅಂದಾಗ ನಿಯಮ ಇದೆ, ತಮ್ಮ ಲೌಕಿಕ ತಂದೆಯ ಪತ್ರವನ್ನ ತೆಗೆದುಕೊಂಡು ಬನ್ನಿ, ಅವರಿಂದ ಅನುಮತಿಯ ಪತ್ರವನ್ನ, ಸರ್ಟಿಫಿಕೇಟ್ ತೆಗೆದುಕೊಂಡು ಬನ್ನಿ. ನಂತರ ಮ್ಯಾನರ್ಸನ್ನು ನೋಡಲಾಗತ್ತೆ. ಒಂದ್ ವೇಳೆ ಅಪ್ಪ ಅಮ್ಮ ಪರ್ಮಿಷನ್ ಕೊಡ್ತಾರೆ ಸೆಂಟರಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ, ಒಂದ್ ವೇಳೆ ಆ ಮಕ್ಕಳ ಚಲನೆ ಚೆನ್ನಾಗಿಲ್ಲ, ಅವರ ಆಕ್ಟಿವಿಟಿ ಮ್ಯಾನರ್ಸ್ ಚೆನ್ನಾಗಿಲ್ಲ ಅಂತ ಅಂದ್ರೂ ಸಹ ಇಟ್ಕೊಳ್ಳೋದಿಲ್ಲ. ಒಂದ್ ವೇಳೆ ಅನುಮತಿ ಸಿಕ್ತು, ಮ್ಯಾನರ್ಸು ಚೆನ್ನಾಗಿತ್ತು ಅಂದ್ರೆ ಸೆಂಟರಲ್ಲಿ ಇರ್ಲಿಕ್ಕೆ ಅನುಮತಿ ಇರತ್ತೆ. ಮ್ಯಾನರ್ಸೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ವಾಪಸ್ ಹೋಗ್ಬೇಕಾಗತ್ತೆ. ಆಟದಲ್ಲಿಯೂ ಹಾಗೆ ಅಲ್ವಾ? ಚೆನ್ನಾಗಿ ಆಟವಾಡಲಿಲ್ಲವೆಂದರೆ ಅವರಿಗೆ ಹೇಳಲಾಗತ್ತೆ ಹೊರಗೆ ಹೋಗಿ ಎಂದು, ಮರ್ಯಾದೆ ಕಳೀತಾರೆ ಅಂತ ಹೇಳುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಯುದ್ಧದ ಮೈದಾನದಲ್ಲಿದ್ದೇವೆ. ಕಲ್ಪಕಲ್ಪವೂ ತಂದೆ ಬಂದು ನಮ್ಮನ್ನು ರಾವಣನ ಮೇಲೆ ವಿಜೇತರನ್ನಾಗಿ ಮಾಡುತ್ತಾರೆ. ಮೂಲ ಮಾತೆ ಆಗಿದೆ ಪಾವನರಾಗುವಂತಹದ್ದು, ಪತಿತರಾಗುವುದು ವಿಕಾರದಿಂದ. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಆದಿ ಮಧ್ಯ ಅಂತ್ಯದಲ್ಲಿ ದುಃಖ ಕೊಡುವಂತಹದ್ದಾಗಿದೆ. ಯಾರು ಬ್ರಾಹ್ಮಣರಾಗುತ್ತಾರೆ ಅವರೇ ಪುನಃ ದೇವಿ ದೇವತಾ ಧರ್ಮದಲ್ಲಿ ಬರುತ್ತಾರೆ. ಬ್ರಾಹ್ಮಣರಲ್ಲಿಯೂ ನಂಬರ್ ವಾರ್ ಇರುತ್ತಾರೆ. ಮಹಾಜ್ಯೋತಿಯ ಬಳಿ ಪತಂಗಗಳು ಬರುತ್ತವೆ. ಕೆಲವು ಪತಂಗಗಳು ದೀಪಕ್ಕೆ ಬಲಿಹಾರಿ ಆಗುತ್ತವೆ, ಇನ್ನು ಕೆಲವು ಪತಂಗಗಳು ಚಕ್ಕರಾಕಿ ಹೊರಟು ಹೋಗುತ್ತವೆ. ಇಲ್ಲಿಯೂ ಸಹ ಆ ರೀತಿಯೇ. ಕೆಲವರಂತೂ ಏಕದಂ ತಂದೆಗೆ ಬಲಿಹಾರಿ ಆಗುತ್ತಾರೆ, ಇನ್ನು ಕೆಲವರು ಕೇಳ್ತಾರೆ ಜ್ಞಾನ ಮತ್ತೆ ಹೊರಟು ಹೋಗುತ್ತಾರೆ. ಮೊದಲೆಲ್ಲ ರಕ್ತದಿಂದ ಬರೆದು ಕೊಡುತ್ತಿದ್ದರು, ಬಾಬಾ ನಾವು ನಿಮ್ಮವರಾಗಿದ್ದೇವೆ, ನಿಮ್ಮನ್ನ ಬಿಟ್ಟು ಹೋಗುವುದಿಲ್ಲ ಎಂದು. ಮತ್ತೆಯೂ ಸಹ ಮಾಯೆಗೆ ಸೋತು ಹೋದರು. ಅಷ್ಟು ಮಾಯೆಯ ಯುದ್ಧ ನಡೆಯುತ್ತದೆ. ಇದಕ್ಕೆ ಹೇಳಲಾಗುವುದು ಯುದ್ಧ ಸ್ಥಳ ಎಂದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಪರಮಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಚಿತ್ರಗಳಂತೂ ಅನೇಕ ತಯಾರಾಗಿದೆ ಅಲ್ವಾ? ನಾರದನ ಉದಾಹರಣೆಯು ಈ ಸಮಯದ್ದಾಗಿದೆ. ಎಲ್ಲರೂ ಹೇಳುತ್ತಾರೆ ನಾವು ಲಕ್ಷ್ಮೀನಾರಾಯಣರಂತೆ ಆಗುತ್ತೇವೆ ಎಂದು. ಬಾಬಾ ಹೇಳುತ್ತಾರೆ, ನಿಮ್ಮ ಅಂತರಿಕದಲ್ಲಿ ನೋಡಿಕೊಳ್ಳಿ, ನಾನು ಯೋಗ್ಯನಿದ್ದೇನೆಯಾ ಎಂದು. ನಮ್ಮಲ್ಲಿ ಯಾವುದೇ ವಿಕಾರ ಇಲ್ಲವಾ? ನಾರದ ಭಕ್ತ ಅಂದಾಗ ಎಲ್ಲರೂ ಇದ್ದಾರಲ್ವ, ಭಕ್ತರೆಲ್ಲರೂ ಇದ್ದಾರೆ ಅಲ್ವಾ? ಅದು ಒಂದು ಉದಾಹರಣೆ ತೋರಿಸಲಾಗಿದೆ, ಒಂದು ಉದಾಹರಣೆ ಬರೆದಿದ್ದಾರೆ. ಭಕ್ತಿ ಮಾರ್ಗದವರು ಹೇಳುತ್ತಾರೆ, ನಾವು ಲಕ್ಷ್ಮಿಯನ್ನ ವರಿಸಲು ಸಾಧ್ಯವೇ ಎಂದು. ತಂದೆ ಹೇಳುತ್ತಾರೆ, ಇಲ್ಲ, ಯಾವಾಗ ಜ್ಞಾನ ಕೇಳುತ್ತೀರಾ ಆಗ ಸದ್ಗತಿಯನ್ನ ಹೊಂದುತ್ತೀರಾ. ನಾನು ಪತಿತ ಪಾವನ, ಎಲ್ಲರ ಸದ್ಗತಿ ಮಾಡುವವನಾಗಿದ್ದೇನೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ರಾವಣ ರಾಜ್ಯದಿಂದ ಮುಕ್ತ ಮಾಡುತ್ತಿದ್ದಾರೆ. ಅವರು ಶಾರೀರಿಕ ಯಾತ್ರೆ ಮಾಡುತ್ತಾರೆ ಲೌಕಿಕದವರು. ಭಗವಾನುವಾಚ ಮನ್ಮನಾಭವ. ಇದರಲ್ಲಿ ಪೆಟ್ಟು ತಿನ್ನುವ ಮಾತೇ ಇಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಪೆಟ್ಟಾಗಿದೆ. ಅರ್ಧ ಕಲ್ಪ ಬ್ರಹ್ಮರವರ ದಿನ, ಮತ್ತೆ ಅರ್ಧ ಕಲ್ಪ ಬ್ರಹ್ಮರವರ ರಾತ್ರಿ. ತಾವು ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ಬ್ರಹ್ಮ ಕುಮಾರ ಕುಮಾರಿಯರು ಈಗ ಅರ್ಧ ಕಲ್ಪ ದಿನದಲ್ಲಿ ಹೋಗುತ್ತೇವೆ. ನಮಗಾಗಿ ಅರ್ಧ ಕಲ್ಪ ದಿನವಾಗುವುದು. ಸುಖಧಾಮದಲ್ಲಿ ಇರುತ್ತೇವೆ, ಅಲ್ಲಿ ಭಕ್ತಿ ಇರುವುದಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಎಲ್ಲರಿಗಿಂತ ಶ್ರೀಮಂತರಾಗುತ್ತೇವೆ ಅಂದಾಗ ಎಷ್ಟು ಖುಷಿ ಇರಬೇಕು. ತಾವೆಲ್ಲರೂ ಮೊಟ್ಟ ಮೊದಲು ಕಲ್ಲು ಬುದ್ಧಿ ಉಳ್ಳವರಾಗಿದ್ದೀರಿ. ಈಗ ತಂದೆ ಬಂದು ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ, ಮೇಲೆ ಗೋಪುರದಲ್ಲಿ ಏರಿಸುತ್ತಿದ್ದಾರೆ, ಅಂದ್ರೆ ಅಷ್ಟು ಶ್ರೇಷ್ಠ ಮಾಡುತ್ತಿದ್ದಾರೆ. ಬಾಬಾರವರು ವಜ್ರ ವ್ಯಾಪಾರಿ ಆಗಿದ್ರು ಅಲ್ವಾ, ಬ್ರಹ್ಮ ಬಾಬಾ. ಡ್ರಾಮಾನುಸಾರವಾಗಿ ಬಾಬರವರು ಅನುಭವಿ ರಥವನ್ನ ತೆಗೆದುಕೊಂಡರು. ಗಾಯನವೂ ಇದೆ ಅಲ್ವಾ, ಹಳ್ಳಿಯ ವಾಸಿ ಎಂದು. ಶ್ರೀಕೃಷ್ಣನಿಗೂ ಹೇಳ್ತಾರೆ ಹಳ್ಳಿಯ ವಾಸಿ ಹೇಗಾಗ್ಲಿಕ್ಕೆ ಸಾಧ್ಯ ಎಂದು. ಅವರಂತೂ ಸತ್ಯುಗದಲ್ಲಿದ್ರಲ್ವಾ, ಶ್ರೀಕೃಷ್ಣ ಹಳ್ಳಿಯಲ್ಲಿ ಹೇಗಿರ್ಲಿಕ್ಕೆ ಸಾಧ್ಯ? ಸತ್ಯಯುಗದಲ್ಲಿದ್ರು. ಕೃಷ್ಣನನ್ನ ಉಯ್ಯಾಲೆಯಲ್ಲಿ ತೂಗಾಡಿಸುತ್ತಾರೆ, ಕಿರೀಟ ತೊಡಿಸುತ್ತಾರೆ. ಮತ್ತೆ ಹೇಗೆ ಹೇಳ್ತಾರೆ ಹಳ್ಳಿಯ ಚೋರ ಅಂತ ಹೇಳ್ಬಿಟ್ಟಂದ್ರೆ ಹಳ್ಳಿಯ ವಾಸಿ ಎಂದು. ಹಳ್ಳಿಯ ವಾಸಿ ಯಾವಾಗಾದ್ರು, ಯಾವಾಗ ಶ್ಯಾಮ ಆದ್ರು, ಸುಂದರವಾಗಿದ್ದಾಗ ಅಂದ್ರೆ ಪಾವನ ಇದ್ದಾಗ ಇರ್ಲಿಲ್ಲ. ಯಾವಾಗ ಕಪ್ಪಾದ್ರು ಅಂದ್ರೆ ಪತಿತ ಆದ್ರು, ಆಗ ದ್ವಾಪರ ಯುಗದಿಂದ ಆ ರೀತಿ ಹೇಳಲಾಗತ್ತೆ ಹಳ್ಳಿಯ ವಾಸಿ ಎಂದು. ಈಗ ಸುಂದರರಾಗಲು ಬಂದಿದ್ದೀರಾ. ಬ್ರಹ್ಮ ಬಾಬನು ಕೂಡ ಕೃಷ್ಣ ಆಗಿದ್ದವರು ಸುಂದರವಾಗಿದ್ರು. ನಂತರ ಜನ್ಮಗಳನ್ನ ಪಡೆಯುತ್ತಾ ಪಡೆಯುತ್ತಾ ಪತಿತ ಆದ್ರು. ಈಗ ಪುನಃ ತಂದೆಯ ಬಳಿ ಬಂದು ಪಾವನರಾಗಿದ್ದಾರೆ. ತಂದೆ ಬಂದು ಜ್ಞಾನದ ಮಸ್ತಿಯನ್ನ ಏರಿಸುತ್ತಾರೆ ಅಲ್ವಾ. ಈ ಸತ್ಯ ಸಂಘ ಕಲ್ಪ ಕಲ್ಪವು ಕಲ್ಪದಲ್ಲಿ ಒಂದೇ ಬಾರಿ ಸಿಗುವುದು, ಬಾಕಿ ಎಲ್ಲ ಸುಳ್ಳಿನ ಸಂಘಗಳು. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ, ಕೆಟ್ಟದ್ದನ್ನ ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ಮಾಡಬೇಡಿ, ಇಂತಹ ಮಾತುಗಳನ್ನ ಕೇಳಬೇಡಿ. ಎಲ್ಲಿ ನಮ್ಮ ಮತ್ತೆ ನಿಮ್ಮ ನಿಂದನೆ ಮಾಡ್ತಿರ್ತಾರೆ, ಬಾಬರೂರ ನಿಂದನೆ ಪರಿವಾರದ, ಬ್ರಾಹ್ಮಣ ಪರಿವಾರದ ನಿಂದನೆಯಲ್ಲಿ ಮಾಡ್ತಿರ್ತಾರೆ, ಯಾರು ಮಾಡ್ತಿರ್ತಾರೆ ಅಂತಹ ಮಾತುಗಳನ್ನು ಕೇಳಬಾರದು. ಯಾವ ಕುಮಾರಿಯರು ಜ್ಞಾನದಲ್ಲಿ ಬರುತ್ತಾರೆ ಅವರು ಹೇಳಬಹುದು, ನಮಗೆ ತಂದೆಯ ಪ್ರಾಪರ್ಟಿಯಲ್ಲಿ ಭಾಗ ಕೊಡಿ ಎಂದು. ಏಕೆ ನಾವು ಪ್ರಾಪರ್ಟಿಯಲ್ಲಿ ಭಾಗ ತಗೊಂಡು ಭಾರತದ ಸೇವಾರ್ಥವಾಗಿ ಹಾಕಬಾರ್ದು, ಸೆಂಟರ್ ತೆರೆಯಬಾರದು? ಕನ್ಯಾದಾನವಂತೂ ಮಾಡಲೇಬೇಕು. ಕುಮಾರಿಯರಿಗೆ ಕೊಡುವಂತಹ ಭಾಗವನ್ನ ನಮ್ಗೆ ಕೊಟ್ಟು ಬಿಡಿ. ಕನ್ಯಾದಾನ ಭಗವಂತನಿಗೆ ಮಾಡಿದ್ದೀರಾ ಅಂದಾಗ ನಮ್ಮ ಭಾಗ ಏನಿದೆ ಅದನ್ನ ಕೊಡಿ ಅಂತ ತಗೋಬಹುದು. ತಗೊಂಡು ಅದನ್ನ ಸೇವಾ ಕೇಂದ್ರವನ್ನ ಓಪನ್ ಮಾಡ್ಲಿಕ್ಕೆ ಬಾಬರೂರ ಕಾರ್ಯದಲ್ಲಿ ತೊಡಗಿಸಬೇಕು. ಅನೇಕರ ಕಲ್ಯಾಣವಾಗುವುದು. ಅಂತಹ ಯುಕ್ತಿಯನ್ನು ರಚಿಸಬೇಕು. ಇದಾಗಿದೆ ನಿಮ್ಮ ಈಶ್ವರಿಯ ಮಿಷನ್. ನೀವು ಕಲ್ಲು ಬುದ್ಧಿ ಉಳ್ಳವರನ್ನ ಪಾರಸ ಬುದ್ಧಿ ಉಳ್ಳವರನ್ನಾಗಿ ತಂದೆ ಮಾಡುತ್ತಿದ್ದಾರೆ. ಯಾರು ನಮ್ಮ ಧರ್ಮದವರಾಗಿರುತ್ತಾರೆ ಅವರು ಅವಶ್ಯವಾಗಿ ಬರುತ್ತಾರೆ. ಒಂದೇ ಮನೆಯಲ್ಲಿ ದೇವಿ ದೇವತಾ ಧರ್ಮದ ಹೂಗಳು ತಯಾರಾಗುತ್ತವೆ, ಬಾಕಿ ಬೇರೆಯವರೆಲ್ಲ ಬರೋದಿಲ್ಲ. ಪರಿಶ್ರಮ ಇಡ್ಸುತ್ತೆ ಅಲ್ವಾ? ತಂದೆ ಎಲ್ಲ ಆತ್ಮರನ್ನ ಪಾವನ ಮಾಡಿ ಎಲ್ಲರನ್ನ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಸಂಗಮ ಯುಗದ ಚಿತ್ರದಲ್ಲಿ ಕರೆದುಕೊಂಡು ಹೋಗಿ ಯಾರೇ ಬಂದರೂ ಅವರಿಗೆ ತಿಳಿಸಿ, ಈ ಕಡೆ ಕಲಿಯುಗ ಇದೆ, ಆ ಕಡೆ ಸತ್ಯಯುಗವಿದೆ. ಸತ್ಯಯುಗದಲ್ಲಿ ದೇವತೆಗಳು, ಕಲಿಯುಗದಲ್ಲಿ ಅಸುರರಿರುತ್ತಾರೆ. ಇದಕ್ಕೆ ಹೇಳಲಾಗುವುದು ಪುರುಷೋತ್ತಮ ಸಂಗಮ ಯುಗವೆಂದು. ತಂದೆಯೇ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಯಾರು ವಿದ್ಯಾಭ್ಯಾಸ ಮಾಡುತ್ತಾರೆ ಅವರು ಸತ್ಯಯುಗದಲ್ಲಿ ಬರುತ್ತಾರೆ. ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಅನಂತರ ತಮ್ಮ ತಮ್ಮ ಸಮಯಕ್ಕೆ ಬರುತ್ತಾರೆ. ಸೃಷ್ಟಿಚಕ್ರದ ಚಿತ್ರ ಬಹಳ ಚೆನ್ನಾಗಿದೆ. ಮಕ್ಕಳಿಗೆ ಸರ್ವಿಸ್ನ ಆಸಕ್ತಿ ಇರಬೇಕು. ನಾವು ಈ ರೀತಿ ಈ ರೀತಿ ಸರ್ವಿಸ್ ಮಾಡಿ ಬಡವರ ಉದ್ಧಾರ ಮಾಡಿ ಅವರನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇವೆ. ನಶೆ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಾನು ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣ ಸಮಾನ ಆಗಲು ಸಾಧ್ಯವ? ನನ್ನಲ್ಲಿ ಯಾವುದೇ ವಿಕಾರವಂತೂ ಇಲ್ಲವ?
ತಂದೆಗೆ ಬಲಿಹಾರಿ ಆಗುವಂತಹ ಪತಂಗನ ಅಥವಾ ಸುತ್ತಾಕಿ ಹೊರಟು ಹೋಗುವಂತಹ ಪತಂಗನ? ತಂದೆಯ ಗೌರವವನ್ನ ಕಳೆಯುವಂತಹ ನಡತೆ ನನ್ನಲ್ಲಿಲ್ಲವ? ಇದಿಷ್ಟನ್ನು ಪರೀಕ್ಷಿಸಿಕೊಳ್ಳಬೇಕು. ಎರಡನೇ ಪಾಯಿಂಟು, ಅಪಾರ ಖುಷಿಯಲ್ಲಿ ಇರಲು ಬೆಳಗ್ಗೆ ಬೆಳಗ್ಗೆ ಪ್ರೇಮದಿಂದ ತಂದೆಯನ್ನು ನೆನಪು ಮಾಡಬೇಕು ಮತ್ತು ವಿದ್ಯಾಭ್ಯಾಸ ಮಾಡಬೇಕು. ಭಗವಂತ ನಮಗೆ ಓದಿಸಿ ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ. ನಾವು ಸಂಗಮ ಯುಗಿಗಳಾಗಿದ್ದೇವೆ, ಈ ನಶೆಯಲ್ಲಿ ಇರಬೇಕು. ವರದಾನ: ಸರ್ವ ಗುಣಗಳ ಅನುಭವದ ಮೂಲಕ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಅನುಭವಿ ಮೂರ್ತಿ ಆಗಿರಿ. ಸರ್ವ ಗುಣಗಳ ಅನುಭವದ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಅನುಭವಿ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ: ಏನು ತಂದೆಯ ಗುಣಗಾನ ಮಾಡುತ್ತೀರಾ ಆ ಸರ್ವ ಗುಣಗಳ ಅನುಭವಿಗಳಾಗಿರಿ. ಹೇಗೆ ತಂದೆ ಆನಂದದ ಸಾಗರ ಆಗಿದ್ದಾರೆ ಅಂದಾಗ ಅದೇ ಆನಂದದ ಸಾಗರದ ಅಲೆಗಳಲ್ಲಿ ಈಜಾಡುತ್ತಾ ಇರಿ. ಯಾರೆಲ್ಲ ಸಂಪರ್ಕದಲ್ಲಿ ಬರುತ್ತಾರೆ ಅವರಿಗೆ ಆನಂದ, ಪ್ರೇಮ, ಸುಖ, ಶಾಂತಿ ಎಲ್ಲ ಗುಣಗಳ ಅನುಭೂತಿ ಮಾಡಿಸಿರಿ. ಈ ರೀತಿ ಸರ್ವ ಗುಣಗಳ ಅನುಭವಿ ಮೂರ್ತಿಯಾದಾಗ ತಮ್ಮ ಮೂಲಕ ತಂದೆಯ ಚರಿತ್ರೆಯ ಪ್ರತ್ಯಕ್ಷವಾಗುವುದು. ಏಕೆಂದರೆ ತಾವು ಮಹಾನ್ ಆತ್ಮರೇ ಪರಮಾತ್ಮನನ್ನು ತನ್ನ ಅನುಭವಿ ಮೂರ್ತಿಯಿಂದ ಪ್ರತ್ಯಕ್ಷ ಮಾಡಲು ಸಾಧ್ಯ. ಸ್ಲೋಗನ್: ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ ಅಶುಭ ಮಾತನ್ನು ಸಹ ಶುಭವಾಗಿ ತೆಗೆದುಕೊಳ್ಳಿ. ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ ಅಶುಭ ಮಾತನ್ನು ಕೂಡ ಶುಭ ಮಾಡಿ ತೆಗೆದುಕೊಳ್ಳಿ, ಶುಭವಾಗಿ ತೆಗೆದುಕೊಳ್ಳಿ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಬ್ರಾಹ್ಮಣರ ಜೀವದಾನ ಪವಿತ್ರತೆಯಾಗಿದೆ. ಆದಿ ಅನಾದಿ ಸ್ವರೂಪವೇ ಪವಿತ್ರತೆಯಾಗಿದೆ. ಯಾವಾಗ ಸ್ಮೃತಿ ಬಂದಿದೆ ನಾನು ಅನಾದಿ ಆದಿ ಪವಿತ್ರ ಆತ್ಮನಾಗಿದ್ದೇನೆ ಎಂದು ಸ್ಮೃತಿ ಬರುವುದು ಎಂದರೆ ಅರ್ಥ ಪವಿತ್ರತೆಯ ಸಮರ್ಥತೆ ಬರುವುದು. ಸ್ಮೃತಿ ಸ್ವರೂಪ ಸಮರ್ಥ ಸ್ವರೂಪ ಆತ್ಮರು ನಿಜವಾದ ಪವಿತ್ರ ಸಂಸ್ಕಾರವುಳ್ಳವರಾಗಿರುತ್ತಾರೆ. ಅಂದಾಗ ವಾಸ್ತವಿಕ ಸಂಸ್ಕಾರಗಳನ್ನು ಇಮರ್ಶ್ ಮಾಡಿಕೊಂಡು ಈ ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಓಂ ಶಾಂತಿ.